ಈ ಜಾಗದಲ್ಲಿ ಜೀವದನ್ನು ಹೇಳ್ಬೇಕು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈ ಥರ ನಮ್ಮದು. ಈಗ ಒಂದು ನಮ್ಮದು ಸಂಬಂಧ ಬಂದ್ಬಿಟ್ಟು ಬೇರೆ ಕಡೆ ನಮ್ಮದು, ಅಲ್ಲಿ ದೇವ್ರಿದ್ರು ಕೂಡ ಬಂದು ಇಲ್ಲಿ ಮಾತಾಡಬೇಕು.
ಹ್ಞೂ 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 ಅಂಬಲ್ ಅಂದರೆ ಚಾವಡಿ.
ಈ ಥರ ನಮ್ಮದು ಇದೊಂದು ಅಂಬಲ ಅಂತ ನಾವು ಹೇಳ್ತೀವಿ. ಆ ಚೌಡಿ ಈ ಥರ ನಮ್ಮದು ಪ್ರೂಫ್ ಇದು.
ಹಾಂ ಹಾಂ ಹಾಂ.
ಹಾಂ
ಇಲ್ಲಿ ಬೆಂಕಿ ಹಾಕ್ಬಿಟ್ಟು ಇಲ್ಲೆಲ್ಲ ಒಂದು ರಾತ್ರಿ ಹತ್ರ ಬೆಳಗಾನೆಲ್ಲ ಒಂದು ಜಾಗರಣೆ ಮಾಡ್ತೀರಿ, ಆತ್ಮಗಳನ್ನ ಕರೆದು ಒಂದು ಒಳ್ಳೇದಾಗ್ಲಿ ಅಂತ ಮಾಡ್ತೀರಿ.
ಹೌದು.
ಇದರ ಪದ್ಧತಿ ಹೇಳಿ.
ಇದೇ ಮಂತ ಅಂಬಲ.
ಹಾಂ ಆಕಾಶ ಸಾತಾರ ನಮ್ಮ ಪದವಿ.
ಅದೇ ಅಂಬಲ್ ಚಾವಡಿ. ಹಾಂ, ದೇವಸ್ಥಾನ ಇದ್ದಂಗೆ. ಹಾಂ, ಹೇಳಿ.
ಹಾಂ
ನಾನು ಇಲ್ಲೇ ಕಾರ್ಯ ಮಾಡೋದು.
ಹಾಂ
ಹ್ಞೂ ಮಕ್ಕಳಿಗಾದ್ರೂ ಸರಿ,
ಅಟ್ಲು
ಹಾಂ ಹ್ಞೂ
ದೊಡ್ಡವ್ರಿಗಾದ್ರೂ ಸರಿ, ಮ
ಸುಧಾಪ್ ಮನ್ಗ
ಹ್ಞೂ
ಎಲ್ಲರಿಗೂ ಹುಷಾರಿಲ್ದಿರೋರಿಗೆಲ್ಲ
ಸಕಡೆ ಮನ್ಗ
ಹ್ಞೂ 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 ಹ್ಞೂ
ಇಲ್ಲಿಯೇ ನಮ್ಮ ದೇವ್ರನ್ನ ಬಂದು ಮಾತಾಡ್ತಾವ.
ಇದೊಂದು ಅಂಬಲ ಅಂತ ಹೇಳ್ತೇವೆ ನಮ್ಗೆ.
ಮಾತಾಡ್ತಾವ. ಹಾಂ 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 ಹಾಂ
ಹಾಂ ಸ್ವರ್ಗದಿಂದ ಬಂದು ಮಾತಾಡ್ತದೆ.
ಸತ್ತಿರೋ ಗಾಳಿ
ಇಲ್ಲೇ ಸು ಇಲ್ಲೇ ಸುದ್ದಿ ಗೊತ್ತಾಗ್ಬಿಡ್ತದೆ
ಗೊತ್ತಾಗತ್ತಾ?
ಇಲ್ಲೇ
ಗೊತ್ತಾಗತ್ತಾ?
ಗೊತ್ತಾಗ್ಬಿಡ್ತದೆ.
ಇಲ್ಲೇ ಮಾಡೋದು.
ಹೊಲ ಕೂಡ ಗೊತ್ತಾಗ
ಹೋಯ್ತಾರ
ಹ್ಞೂ
ಬರೀ ಬೆಟ್ಟ ಕುರುಬರು ಮಾತ್ರ ಇಲ್ಲಿ
ಏನೋ ಬಿಡು, ಬೇರೆ ಜಾತಕ
ಹಾಂ ಹಾಂ
ಹೇಳೋರು,
ಅವ್ರನ್ನ ಮುಡ್ಕ
ಹಾಂ ಹಾಂ
ಬೇರೆ ಜಾತಿ ಅವ್ರವ್ರದ್ದು ಹೇಳೋರು ಇಲ್ಲಿ,
ಇಲ್ಲಿ ಕರಾಸಿ
ಹ್ಞೂ
ಬೇರೆ ಕ್ಯಾಸ್ಟ್ ಹೇಳಲ್ಲ ಅಂದಂಗ.
ಅವ್ರನ್ನ ಇಲ್ಲಿ ತೀರ್ಥ ತಕೊಂಡು ದೊಡ್ಡ ದೊಡ್ಡ ದೇವ್ರನ್ನ
ಹ್ಞೂ ಹ್ಞೂ
ಹ್ಞೂ
ಹ್ಞೂ ಹ್ಞೂ
ನಿಂತ್ಕೊಂಡು ಕೊಡೋದು, ಇಲ್ಲಿ ಮಾತಾಡೋದು.
ಈ ಊರಾಗ ಹಿಂಗ ನಮ್ಮ
ಹ್ಞೂ
ಹ್ಞೂ.
ಸ್ವಾಲಗರ್ಲಿ ಗುಂಡೆ ತಕೊಂಡ್.
ಹ್ಞೂ ಹ್ಞೂ ಹ್ಞೂ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj G P T. ಸ್ನೇಹಿತರೆ, ಇವತ್ತು ನಮ್ಮ ಗುಂಡ್ಲುಪೇಟೆಯ ಬಂಡೀಪುರ ಆ ಒಂದು ಪಕ್ಕದಲ್ಲಿರ್ತಕ್ಕಂಥ ಕಾರಮಳ ಅಂತಕ್ಕಂಥ ಒಂದು ಕಾಲೋನಿಗೆ ಬಂದಿದ್ದೇನೆ. ಹಾಗಾಗಿ ಹಾಡಿ ಜನರ ಒಂದು ಆದಿ ನಿಜವಾಗ್ಲೂ ಕೂಡ ಹೇಳಬೇಕು ಅಂತಂದರೆ ಹಾಡಿ ಜನರು ಸುಮಾರು ವರ್ಷಗಳ ಒಂದು ಇತಿಹಾಸ ಉಳ್ಳವರು. ಯಾಕೆಂದರೆ ಇವರ ಒಂದು ಸಮುದಾಯ ಒಂದು ಕಾಡಿನ ಒಂದು ಬದುಕು, ಒಂದು ದೈವ, ಒಂದು ಇನ್ನೂ ಕೂಡ ಈ ಒಂದು ಕಾಲೋನಿಯಲ್ಲಿ ಹಲವಾರು ಒಂದು ಮೂಲ ಸೌಕರ್ಯಗಳೇ ಆಗಿರ್ಬೋದು ಮತ್ತು ಇವರ ಒಂದು ಬದುಕು ಮತ್ತು ಇವರ ಒಂದು ಇನ್ನಿತರ ಒಂದು ಹಲವಾರು ವಿಚಾರಗಳನ್ನು ಅವರಿಂದನೇ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಮಾರ ಅಂದ್ಬಿಟ್ಟು, ಮನೆ ಹೆಸರು.
ಮಾರ ಅಂತ. ಹಾಂ.
ನಮ್ಮ ಆಧಾರ್ ಕಾರ್ಡ್ ಹೆಸರು ಮುರಳಿ ಅಂದ್ಬಿಟ್ಟು.
ಹ್ಞೂ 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 ಈಗ ನಿಮ್ಮ ಒಂದು ಹಾಡಿಲಿ ಸುಮಾರು ಎಷ್ಟು ವರ್ಷದಿಂದ ಈ ಒಂದು ತಲೆಮಾರು ಈ ಜೀವನ ಮಾಡ್ಕೊಂಡು ಬರ್ತದೆ?
ನಾವು
ಯಾಕಂದ್ರೆ ಇಲ್ಲಿ ಸುಮಾರು ಎಷ್ಟು ಕುಟುಂಬಗಳ ವಾಸ ಇದೆ?
ಈ ನಾವು ಇಲ್ಲಿ ವಾಸ ಮಾಡಕ್ಕಂಥ ಕುಟುಂಬ ಇವು ಕಾಲೋನಿಯವರಲ್ಲ ನಾವು.
ಹಾಂ
ನಾವು ಹುಟ್ಟು ಸ್ಥಳ ಬಂಡೀಪುರ.
ಹಾಂ
ಬಂಡೀಪುರದಿಂದ ನಮ್ಗೆ ಎರಡು ಕಾಲೋನಿ, ಅಲ್ಲೇ ಶಿಫ್ಟ್ ಆಗಿರೋದು ನಾವು.
ಹ್ಞೂ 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 ಹ್ಞೂ
ಅಲ್ಲಿ ನಮ್ಮ ತಾತನ ಕಾಲದಿಂದ ಪೂರ್ಣಕ ನಮ್ಮದು ಸಗ್ಗ ಸಮಾಧಿ, ನಮ್ಮದು ಈ ಥರ ಮಸೀದಿ ಗಿಸೀದಿ ಎಲ್ಲ ಇರೋದು ಬಂಡೀಪುರ. ತಿರ್ಗಾ ಅಲ್ಲಿಂದ ನಾವು ಈಗ ಮೂವತ್ತೈದು ವರ್ಷ ನಲವತ್ತು ವರ್ಷ ಆಗುತ್ತೆ ಈ ವರ್ಷಕ್ಕೆ ಇಲ್ಲಿ.
ಹ್ಞೂ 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 ಹ್ಞೂ
ನಮ್ಗೆ ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಿದ್ರು.
ಹ್ಞೂ
ಆ ಒಳಗಡೆ ನಮಗೆ ಜಮೀನು ಕೊಡೋಕ್ಕಾಗಲ್ಲ, ಅರಣ್ಯ ಒಳಗಡೆ.
ಹ್ಞೂ ಹ್ಞೂ
ಸರಿ, ಇಲ್ಲಿ ಬೇರೆ ನಮ್ಮ ಹತ್ರ ಜಾಗ ಇದೆ ಅಂದ್ಬಿಟ್ಟು ಕರ್ಕೊಬಂದರು.
ಹ್ಞೂ ಹ್ಞೂ
ನಮಗೆ ಮೂವತ್ತೈದು ವರ್ಷದಿಂದ ಇರೋ ಮನೆಗಳು ಮಾತ್ರ ಇವು.
ಹ್ಞೂ ಹ್ಞೂ
ಈ ಮನೆಗಳು ಕೂಡ ಈಗ ಮೂವತ್ತೈದು ವರ್ಷ, ಮೂವತ್ತೈದು ನಲವತ್ತು ವರ್ಷ, ಐವತ್ತು ವರ್ಷ ದಂಡ ಆಗ್ಬರ್ತದ.
ಮೂವತ್ತೈದು ವರ್ಷ. ಹಾಂ ಹಾಂ. ಇಲ್ಲಿ ಯಾರ ಯಾರಾದರೂ ಜನಪ್ರತಿನಿಧಿಗಳು ಗೆದ್ದು ಏನಾದ್ರು ನಿಮ್ಗೆ ಒಂದು ಮೂಲ ಸೌಕರ್ಯ, ಈಗ ಒಂದು ರಸ್ತೆ ಕೂಡ ಆಗಿಲ್ಲ ಮತ್ತು ಬೀದಿ ದೀಪಗಳು ಸರಿಯಾಗಿಲ್ಲ. ಯಾಕಂದ್ರೆ ಕೆಲವು ದಾಖಲಾತಿಗಳು ಕೇಳ್ತಾರೆ, ಏನಾದರೂ ನಿಮ್ಮದು ವಂಶವೃಕ್ಷ ಮೂಲ ದಾಖಲಾತಿಗಳು, ration card, Aadhaar card, PAN card.
ಅದೇ ಅದೇ ಎಲ್ಲ ಇದೆ ನಮ್ಮ ಹತ್ರ.
ಹಾಂ, ಕೊಟ್ಟಿದೆ.
ಸರ್ಕಾರ ಎಲ್ಲ ಕೊಟ್ಟಿರುವಿ ನಮ್ಗೆ.
ಹಾಂ,
ಅದನ್ನು ಇನ್ನೂ ಮಾಡ್ಕೊಳಕ್ಕೆ ನಮ್ಗೆ ಅನುಕೂಲ ಇನ್ನೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಹಾಂ ಹಾಂ ಹಾಂ, ಜಮೀನು ಹಕ್ಕುಪತ್ರಗಳು ಕೊಟ್ಟಿಲ್ಲ.
ಆಮೇಲೆ ಜಮೀನುಗಳಿದೆ ನಮ್ಗೆ, ಜಮೀನು ಎರಡು ಎಕರೆ ಎಲ್ಲ ಕೊಟ್ಟಿದೆ ನಮ್ಗೆ. ಆ ಜಮೀನು ನಾವು ವ್ಯವಸಾಯ ಮಾಡ್ಬೇಕಾರೆ, ಉಳುಮೆ ಮಾಡ್ಬೇಕಾರೆ ನಮ್ಗೆ ಟೆಂಚ್ ಸಾಲೋದಿಲ್ಲ.
ಹಾಂ ಹಾಂ ಹ್ಞೂ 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 ಪೆನ್ಷನ್ ಹಾಕ್ಸ್ಬೇಕು, ಹೌದು.
ಯಾಕಂದ್ರೆ ಕಾಡು ಪ್ರಾಣಿಗಳು ಒಳಗೆ ಬರ್ತಾವೆ.
ಹಾಂ ಹ್ಞೂ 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 ಇರಿ ಇರಿ.
ಯಾಕಂದ್ರೆ ಅವ್ರನ್ನ ನಾವು ತೊಂದರೆ ಕೊಡೋಕ್ಕಾಗಲ್ಲ. ನಾವು ಅವ್ರ ಕಾಡಲ್ಲಿ ನಾವು ಹುಟ್ಟಿದ್ದೀವಿ. ನಮ್ಗೆ ಇನ್ನೂ ಒಂದು ಅನುಕೂಲ ಬೇಕಾಗಿತ್ತು, ಫೆನ್ಸ್ ಬೇಕು, ಟ್ರೆಂಚ್ ಬೇಕು. ಈ ಪೈರು ಸೀಸನಲ್ಲಿ ಕಾಡನ್ನು ನಾವು ಉಳಿಸ್ಕೊಂಡು ಉಳಿಸ್ಕೊಂಡು ನಾವು ಕಾಪಾಡ್ಕೊಂಡು
ಹಾಂ
ಅಟ್ಟದಲ್ಲಿ
ಇಲ್ಲಿ ಹೋಗ್ತಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಾವು ಕಾಡಲ್ಲಿ ಹುಟ್ಟಿದಕ್ಕೋಸ್ಕರ ನಾವು ಆ ಕಾಡನ್ನು ಬೀಸಾಕ್ತಿಲ್ಲ.
ಹ್ಞೂ ಹ್ಞೂ
ಅಟ್ಟದಲ್ಲಿ
ನಮಗಂತೂ ಪರ್ಮನೆಂಟ್ ಸಂಬಳದಲ್ಲಿ ಸುಮಾರು ಜನಕ್ಕಿಲ್ಲ.
ಹ್ಞೂ ಹ್ಞೂ ನೋಡಿದ್ರ ಸ್ನೇಹಿತರೆ, ಕಾಡಿನ ಮೂಲ ನಿವಾಸಿಗಳು, ಏಕೆಂದ್ರೆ ಕಾಡು ಇಂಥ ಇವರಿರೋದ್ರಿಂದ ಕಾಡು ಇನ್ನೂ ಸಂರಕ್ಷಣೆ ಆಗಿ ಸುಭಿಕ್ಷವಾಗಿ ಕಾಡನ್ನ ಉಳಿಸುವಂತಹ ನಿಟ್ಟಿನಲ್ಲಿ ಇವರೆಲ್ಲ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ.
ನಾವೆಲ್ಲ ಕೂಲಿಲಿ ಅನುಕೂಲ.
ಹಾಗಾಗಿ ಇವರಿಗೆ ಸರ್ಕಾರದಿಂದ ಬರ್ತಕ್ಕಂತಹ ಹಕ್ಕುಪತ್ರಗಳು ಬೇಗ ಅವರ ಜಮೀನನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡಬೇಕಾಗಿದೆ ಸ್ನೇಹಿತರೆ. ನಮಸ್ಕಾರ, ತಮ್ಮ ಹೆಸರು? ಓ ಪುಟೋ ಸಮಮ್ಮ.
ಸೋಮಮ್ಮ. ಸೋಮಮ್ಮ.
ಈಗ ಸುಮಾರು ಎಷ್ಟು ವರ್ಷದಿಂದ ಈ ಒಂದು ಹಾಡಿಲಿ ತಾವು ವಾಸವಾಗಿದ್ದೀರಿ?
ಅದು ನಾವು ಅಲ್ಲಿ ಕೋಟ ತಾಲೂಕಿನಿಂದ ಬಂದು ಮದುವಾಗಿ ಬಂದು ಇಲ್ಲಿರೋದು, ಜೀವನ ಮಾಡ್ಕೊಂಡು.
ಹಾಂ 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 ಯಜಮಾನ್ರು.
ಇದು ನಮ್ಮ ಯಜಮಾನ್ರು.
ಹಾಂ, ತಾವು ಏನು ಕೆಲಸ ಮಾಡ್ಕೊಂಡಿದ್ದೀರಿ?
ಹ್ಮ್ ಕೂಲಿ ಕೆಲಸ.
ಕೂಲಿ ಕೆಲಸ. ಕೂಲಿ ಅಂದ್ರೆ ಏನು ಕೆಲಸ?
ಹ್ಮ್ ಕೂಲಿ ಅಂದ್ರೆ ಜಮೀನು.
ಜಮೀನು ಕೆಲಸ.
ಹ್ಮ್ ಜಮೀನ್ ಕೆಲಸ, ಈ ಫಾರೆಸ್ಟ್ನಲ್ಲಿ ಕಾಡು ಕೆಲಸ.
ಸುಮಾರು ಹ್ಞೂ ಕಾಡು ಕೆಲಸ.
ಹ್ಮ್
ಹಾಂ, ಈಗ ಹೇಳಿದ್ರು ಅಣ್ಣವ್ರು ಹೇಳಿದ್ರು, ಈಗ ಒಂದು ಹಕ್ಕುಪತ್ರ ವಿತರಣೆ ಮಾಡಿಲ್ಲ ಸರ್ಕಾರದಿಂದ, ಇನ್ನೂ ಬರಬೇಕಾಗಿ ಜಮೀನು ಕೊಟ್ಟಿಲ್ಲ.
ಹ್ಮ್ ನಮ್ಗ ಜಮೀನ್ ಕೊಟ್ಟಿಲ್ಲ. ನಮ್ಮ ಮಾವನ ಜಮೀನ್ ಮಾತ್ರ ನಾವು ಉಳಿಸ್ಕೊಂಡು ಹೋಯ್ತಿರೋದು.
ಹಾಂ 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 ಮಾದೇಶ್ವರ.
ದೇವ್ರ್ಗ ನಾವು ನೆನ್ಸ್ಕೊತೀವಿ, ನಮ್ಮನ ದೇವ್ರ್ಗ. ಹ್ಮ್
ಹಾಂ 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 ಹ್ಞೂ ತಾವರಗಟ್ಟೆ ಮಾದೇಶ್ವರ.
ಹ್ಮ್
ಹಾಗಾಗಿ ಸುಮಾರು ಈಗ ಈಗ ರಸ್ತೆಗಳಾಗಿದೆ ಮತ್ತು ಬೀದಿ ದೀಪಗಳಾಗಿದೆ ಮತ್ತು ಇನ್ನೂ ಏನಾರ ಸೌಕರ್ಯಗಳು ಏನು ಸರ್ಕಾರದಿಂದ ಆಗಬೇಕಾಗಿದೆ ಅಮ್ಮ?
ಅದಂದ್ರೆ ಇನ್ನಂದ್ರ ಮನ ಬೇಕು ನಮ್ಗ.
ಮನೆ,
ಇದು ಹಳೇ ಮನ, ಎಷ್ಟು ಕಾಲಿಂದ ಕಟ್ಟಿದಾರೆ ಈ ಮನ, ಎಷ್ಟು ವರ್ಷ ಆಯ್ತಾ ನಮ್ಗೆ ಗೊತ್ತಿಲ್ಲ ಮನ.
ಹಳೆ ಮನೆ. ಹಾಂ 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 ಮನೆಯಲ್ಲೇ ಇಲ್ಲ.
ನಮ್ಗ ಮನೆನೇ ಇಲ್ಲ.
ಹ್ಞೂ
ಮತ್ತೆ ನಮ್ಮ ಮಾವನ ಜಮೀನು ನಮ್ಗದ, ನಮ್ಮ ಹೆಸರ್ಲದ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಂದ್ರ ಪಂಪ್ ಸೆಟ್ ಇಲ್ಲ, ಫೆನ್ಸಿಂಗ್ ಇಲ್ಲ ನಮ್ಗ.
ಹ್ಞೂ ಪೆನ್ಷನ್ ಇಲ್ಲ. ಎರಡು ಎರಡು ಗಂಡು ಮಕ್ಕ.
ಎರಡು ಗಂಡು ಮಕ್ಕ, ಎರಡು ಗಂಡು ಮಕ್ಳು ಹೊಟ್ಟೆಲ್ ಹುಟ್ಟಿರೋ ಮಗಿದು ಇದು ಗಂಡೆ.
ಹಾಂ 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 ನೋಡ್ರ ಸ್ನೇಹಿತರೆ, ಭಾಳ ಅದ್ಭುತವಾಗಿ ಅಮ್ಮನವರು ಮಾತಾಡಿದ್ರು ಮತ್ತು ಹಾಗೆ ಅಣ್ಣವರು ಕೂಡ ಮಾತಾಡಿದ್ರು. ಹಾಗಾಗಿ ಸರ್ಕಾರದಿಂದ ಬರುವಂತಹ ಇನ್ನಿತರ ಒಂದು ಹಕ್ಕುಪತ್ರಗಳಾಗಿರ್ಬೋದು ಮತ್ತು ಸುತ್ತ ಜಮೀನಿಗೆ ಪೆನ್ಷನ್ ಹಾಕಿಸುವಂಥ ನಿಟ್ಟಿನಲ್ಲಿ ಸರ್ಕಾರ ಪ್ರಾಮಾಣಿಕ ಒಂದು ಪ್ರಯತ್ನವನ್ನು ಮಾಡಬೇಕಾಗಿದೆ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ. ಅಮ್ಮ ನಮಸ್ಕಾರ ಅಮ್ಮ, ಧನ್ಯವಾದಗಳು.
ಹ್ಮ್.